ನಮ್ಮನ್ನು ಆಹ್ವಾನಿಸಿದಾಗ ಇದೊಂದು ಶಿಕ್ಷಕ ದಿನಾಚರಣೆ ನೆನಪು. ವಾಸ್ತವಿಕವಾಗಿ ಶಿಕ್ಷಕರನ್ನು ಗುರುತಿಸಬೇಕಾದವರು ಸಮಾಜ. ಆ ಸಮಾಜದಲ್ಲಿ ಇಂಥ ಸಂಘಟನೆಗಳು ಗುರುತಿಸಿದಾಗ ಮಾತ್ರ ಶಿಕ್ಷಕರ ಮೌಲ್ಯ ಹೆಚ್ಚಾಗುತ್ತೆ. ಶಿಕ್ಷಕರನ್ನು ಇಲಾಖೆ ಗುರುತಿಸುವುದು ದೊಡ್ಡ ಕಾರ್ಯ ಅಂತ ಮಾಡ್ಕೊಂಡಿದ್ದೀವಿ ನಾವು. ಆದರೆ ಶಿಕ್ಷಕರನ್ನು ಸಾಮಾಜಿಕ ಸಂಸ್ಥೆಗಳು ಗುರುತಿಸಿ ಗೌರವಿಸುವುದಿದೆಯಲ್ಲ, ಅದು ದೊಡ್ಡದಾದಂಥ ಪ್ರಶಸ್ತಿ ಆ ಶಿಕ್ಷಕರಿಗೆ. ಎರಡನೇದಾಗಿ, ಸುದೀರ್ಘವಾದಂತಹ ಕಾಲ ಇವರೆಲ್ಲ ಶಿಕ್ಷಕರಾಗಿ ಕೆಲಸ ಮಾಡಿದಂಥವ್ರು. ನಾನು ಒಬ್ಬೊಬ್ಬರನ್ನು ಹೆಸರಿಟ್ಟು ಗುರುತಿಸೋದಕ್ಕಿಂತ ಇಲ್ಲಿರುವಂಥ ಎಲ್ಲರೂ ಕೂಡ ಕನಿಷ್ಠ 30 ವರ್ಷ ಸೇವೆ ಸಲ್ಲಿಸಿದರು. ಕನಿಷ್ಠ 30 ವರ್ಷ. 30 ವರ್ಷದ ಸೇವೆ ಅಂತ ಹೇಳಿದರೆ ಅದು ಒಂದು ತಲೆಮಾರನ್ನು ಸೃಷ್ಟಿಸಿದಂಥ ಜವಾಬ್ದಾರಿ ಅವರು. ಸುಮಾರು ಸಾವಿರಾರು ವಿದ್ಯಾರ್ಥಿಗಳನ್ನು ಅವರು ಸೃಷ್ಟಿಸಿರ್ತಾರೆ. ಒಂದು ದೇಶದ ಅಂತರಾತ್ಮ ಗಟ್ಟಿಯಾಗಬೇಕು ಅಂತ ಹೇಳಿದ್ರೆ ಆ ದೇಶದಲ್ಲಿ ಶಿಕ್ಷಣ ವ್ಯವಸ್ಥೆ ಅನ್ನೋದು ಭಾಳ ದೊಡ್ಡದಾದಂಥ ಕೊಡುಗೆಯನ್ನು ಕೊಡುತ್ತೆ. ಒಬ್ಬ ಇಂಜಿನಿಯರ್ ತಾಂತ್ರಿಕವಾಗಿ ದೇಶವನ್ನು ಬೆಳೆಸಬಲ್ಲ, ಒಬ್ಬ ಕೃಷಿಕ ಆಹಾರವನ್ನು ಕೊಡಬಲ್ಲ, ಒಬ್ಬ ವಿಜ್ಞಾನಿ ದೇಶಕ್ಕೆ ಬೇಕಾಗುವಂಥ ಅಗತ್ಯವಾದ ವೈಜ್ಞಾನಿಕ ಸಂಶೋಧನೆಯನ್ನು ಕೊಡಬಲ್ಲ. ಆದರೆ ಅವರೆಲ್ಲರನ್ನೂ ಸೃಷ್ಟಿಸುವುದು ಶಿಕ್ಷಕ. ಆದ್ದರಿಂದ ಶಿಕ್ಷಕ ಒಂದು ರಾಷ್ಟ್ರದ ಬೆನ್ನೆಲುಬಾಗಿ ನಿಂತ್ಕೊಳ್ತಾನೆ. ಯಾಕೆ ಕೇಳಿದರೆ ಇಡೀ ಮಾನವ ಸಂಪನ್ಮೂಲಗಳನ್ನೇ ಸರಿಯಾದ ರೀತಿಯಲ್ಲಿ ಸೃಷ್ಟಿಸುವಂತಹ ಜವಾಬ್ದಾರಿಯನ್ನು ಹೊಂದಿರ್ತಾನೆ. ಇಂಥ ಸಾಂಕೇತಿಕವಾದಂತಹ ಸಂದರ್ಭಗಳು ಅಥವಾ ಈ ಸನ್ಮಾನಗಳು ಅವರ ಇಡೀ ಜೀವನವನ್ನು ಕೃತಾರ್ಥರನ್ನಾಗಿಸ್ತವೆ. ಈ ಸಮಯದಲ್ಲಿ ಅವರಿಗೆ ಸಿಗುವಂತಹ ಒಂದು ಸನ್ಮಾನ ಅಥವಾ ಅವರ ಗುರುತಿಸುವಿಕೆ ಇದೆಯಲ್ಲ, ಅದು ಬಹುಶಃ ಅವರ ಇಡೀ ಜೀವನದಲ್ಲಿ ಇನ್ನು ಮುಂದೆ ಪ್ರತಿನಿತ್ಯ ಅವರಿಗೆ ಈ ಸಂಸ್ಥೆಯನ್ನು ನೆನಪಿಸ್ಕೊಳ್ಳೋದಕ್ಕೆ ಒಂದು ಮಾಧ್ಯಮವಾಗಿ ಮಾರ್ಪಡುತ್ತೆ. ಆದ್ದರಿಂದ ಸೂಕ್ತವಾದಂಥ ಕಾಲದಲ್ಲಿ ಸೂಕ್ತವಾದಂಥ ವ್ಯಕ್ತಿಗಳಿಗೆ ನೀವು ಸನ್ಮಾನಿಸ್ತಾ ಇದ್ದೀರ. ಯಾಕೆ ಹೇಳ್ತಾ ಇದ್ದೀನಿ ಅಂತ ಕೇಳಿದರೆ, ಹಣ್ಣು ಅದು ರುಚಿಕಟ್ಟಾಗಬೇಕಾದ್ರೆ ಮಾಗಬೇಕು. ಒಬ್ಬ ಶಿಕ್ಷಕ ನಿಜವಾದ ಶಿಕ್ಷಕನಾಗೋದು ಯಾವಾಗ ಕೇಳಿದ್ರೆ ನಿವೃತ್ತನಾದಾಗ. ಅವನ ಪರಿಪಕ್ವತೆ ಅನ್ನೋದು ನಿವೃತ್ತಿಯ ಹತ್ತಿರದಲ್ಲೇ ಗೊತ್ತಾಗುತ್ತೆ. ಆ ನಿವೃತ್ತ ಶಿಕ್ಷಕರ ಮನಸ್ಸು ಈ ರಾಷ್ಟ್ರದ ಆಶೋತ್ತರಗಳನ್ನು ಅದು ಅಪೇಕ್ಷೆ ಪಡುತ್ತೆ. ಆದ್ದರಿಂದ ಇಂಥ ಸುದೀರ್ಘ ಕಾಲದ ದೇಶ ಸೇವೆ ಮಾಡಿದ ಶಿಕ್ಷಕರನ್ನು ಗುರುತಿಸಿ ಸನ್ಮಾನಿಸ್ತಾ ಇರುವಂಥದ್ದು ಲಯನ್ಸ್ ಸಂಸ್ಥೆಯ ಒಂದು ಹೆಮ್ಮೆಯ ಕೆಲಸ. ಲಯನ್ಸ್ ಎನ್ನುವಂಥದ್ದು ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಿಕೊಂಡಿರುವಂಥ ಒಂದು ಸಂಸ್ಥೆ. ಅದರದ್ದೇ ಆದಂಥ ಬದ್ಧತೆ, ಅದರದ್ದೇ ಆದಂಥ ಶಿಸ್ತು, ಅದರದ್ದೇ ಆದಂಥ ತಾತ್ವಿಕತೆಯನ್ನು ಅದು ಹೊಂದಿದೆ.
ಸಾಗರದಲ್ಲಿಯೂ ಕೂಡ ಇಂಥ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳೋದ್ರೊಂದಿಗೆ ಈ ಸಂಸ್ಥೆ ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚು ಶಿಕ್ಷಣಾಸಕ್ತ ಕಾರ್ಯಕ್ರಮಗಳಲ್ಲಿ ತೊಡಗಿಕೊಳ್ಳಲಿ ಮತ್ತು ಈ ಭವಿಷ್ಯದ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶಕವಾಗಲಿ ಮತ್ತು ಶಿಕ್ಷಕರಿಗೆ ಇದೊಂದು ಪ್ರೋತ್ಸಾಹದಾಯಿಯಾದಂಥ ಕಾರ್ಯಕ್ರಮವಾಗಲಿ ಅಂತೇಳಿ ಆಶಿಸ್ತಾ ನನ್ನ ಮಾತು.
ಶಂಕರಶಾಸ್ತ್ರಿಗಳು, ಶಿಕ್ಷಣ ಸಂಯೋಜಕರು, BO ಕಚೇರಿ ಸಾಗರ ಇವರಿಗೆ ಲಯನ್ಸ್ ಕ್ಲಬ್ ಸಾಗರ.
ದೇಶಕ್ಕೆ ಶಿಕ್ಷಕರ ಕೊಡುಗೆ ಅಪಾರ. ಮೊಟ್ಟ ಮೊದಲನೇದಾಗಿ ಅವರಿಗೆ ಲಯನ್ಸ್ ಕ್ಲಬ್ಬಿನ ಪರವಾಗಿ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು. ದೇಶವನ್ನು ಕಟ್ಟುವಲ್ಲಿ ಶಿಕ್ಷಕರ ಪಾತ್ರ ಬಹಳ ದೊಡ್ಡದು. ಏಕೆಂದರೆ ನಾವು ಬಹಳ ಹೆಮ್ಮೆಯಿಂದ ಹೇಳ್ಬೋದು, ಯಾರೋ ದೊಡ್ಡ ದೊಡ್ಡ ಅಧಿಕಾರಿಗಳು, ದೊಡ್ಡ ದೊಡ್ಡ ಆಡಳಿತಗಾರರು ದೇಶವನ್ನು ಆಡಳಿತ ಮಾಡ್ತಾ ಇದ್ದಾರೆ ಅಂತ. ಆದರೆ ಅವರನ್ನೆಲ್ಲ ತಿದ್ದಿ ತೀಡಿ ಒಂದು ರೂಪಕ್ಕೆ ತಂದವರು ನಿಜವಾಗಲೂ ಶಿಕ್ಷಕರು. ಹಾಗಾಗಿ ಅವರ ಕೊಡುಗೆ ಅಪಾರ ಅಂತ ಹೇಳಿ ಹೇಳ್ಬೋದು. ಸಹಜವಾಗಿ ವಯೋಸಹಜವಾಗಿ ನಿವೃತ್ತಿಯಾಗಿದ್ದೀರಿ. ಇನ್ನು ಇಷ್ಟರೊಳಗೆ ನಿಮ್ಮ ಸಾಕಷ್ಟು ಸೇವೆಯನ್ನು ಈ ದೇಶಕ್ಕೆ ಸಲ್ಲಿಸಿದಿರಿ. ಇನ್ನು ಮುಂದೆಯೂ ಸಹ ನಿಮ್ಮ ನಿವೃತ್ತಿಯ ಜೀವನ ಸುಖಕರವಾಗಿರಲಿ. ಆ ದೇವರು ನಿಮಗೆಲ್ಲರಿಗೂ ಆರೋಗ್ಯವನ್ನು, ಐಶ್ವರ್ಯವನ್ನು, ಸಕಲವನ್ನು ಕೊಡಲಿ ಅಂತ ಹೇಳಿ ಲಯನ್ಸ್ ಕ್ಲಬ್ಬಿನ ಪರವಾಗಿ ಪ್ರಾರ್ಥಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಲಾಂಗ್ ಲಿವ್.